ನನ್ನ ಹೆಸರು ಪ್ರಥಮ್. ಇಂದು ನಾನು ನಿಮಗೆಲ್ಲ ತಾಯಿ ಮುಚ್ಚಿಟ್ಟ ಸತ್ಯ ಎಂಬ ಭಾವನಾತ್ಮಕ ನೀತಿ ಕಥೆಯನ್ನು ಹೇಳುತ್ತೇನೆ. ಒಂದು ಊರಿನಲ್ಲಿ ರಾಜು ಮತ್ತು ಅವನ ತಾಯಿ ಒಂದು ಪುಟ್ಟ ಮನೆಯಲ್ಲಿ ವಾಸವಾಗಿದ್ದರು. ರಾಜುಗೆ ತಂದೆ ಇರಲಿಲ್ಲ. ತಾಯಿ ಕಷ್ಟಪಟ್ಟು ದುಡಿದು ರಾಜುಗೆ ಓದಿಸುತ್ತಿದ್ರು. ಒಂದು ಬೇಜಾರಿನ ಸಂಗತಿ ಎಂದರೆ ತಾಯಿಗೆ ಒಂದು ಕಣ್ಣೇ ಇರಲಿಲ್ಲ. ಅದಕ್ಕಾಗಿ ಊರಿನ ಜನರೆಲ್ಲರೂ ಅವಳನ್ನು ಅಸಡ್ಡೆಯಿಂದ ನೋಡ್ತಾ ಇದ್ರು. ಇದರಿಂದಾಗಿ ರಾಜುಗೆ ಹುಮ್ಮಸ್ಸು ಆಗ್ತಿತ್ತು. ರಾಜು ಚಿಕ್ಕವನಿರುವಾಗಲೇ ಅಮ್ಮನ ಹತ್ರ ಮಾತನಾಡುವುದು ಬಿಟ್ಟ. ಅಮ್ಮನಿಂದ ದೂರ ಇರಬೇಕು ಎಂದು ಯೋಚಿಸಿದ. ಹೀಗಿರುವಾಗ ಒಂದು ದಿನ ತಾಯಿ ರಾಜು ಹತ್ರ ಹೀಗೆ ಕೇಳುತ್ತಾಳೆ, ಯಾಕಪ್ಪ ರಾಜು, ಇತ್ತೀಚೆಗೆ ನನ್ನ ಹತ್ರ ಮಾತನಾಡೋದೇ ಬಿಟ್ಬಿಟ್ಟೆ ಎಂದು ಕೇಳಿದಾಗ, ನೀನು ಕುರುಡಿ, ನೀನು ಕುರೂಪಿ, ನಾನು ನಿನ್ ಜೊತೆ ಇದ್ರೆ ಊರವರೆಲ್ಲ ನನ್ನ ಅಪಹಾಸ್ಯ ಮಾಡ್ತಾರೆ, ಅದಕ್ಕಾಗಿ ನಿನ್ನಿಂದ ದೂರ ಇರೋದೇ ಒಳ್ಳೇದು ಎಂದು ಹೊರಟು ಹೋಗುತ್ತಾನೆ. ಆಗ ತಾಯಿಯ ಹೃದಯ ಚೂರು ಚೂರು ಆದಂಗೆ ಅನಿಸಿತು. ರಾಜು ನವೋದಯ ಪರೀಕ್ಷೆಯಲ್ಲಿ ಪಾಸಾಗಿ ಪಟ್ಟಣದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಒಳ್ಳೆಯ ಉದ್ಯೋಗ ಪಡೆದು ಮದುವೆಯಾಗಿ ಮಕ್ಕಳ ಜೊತೆಗೆ ಸುಖ ಸಂಸಾರದಲ್ಲಿರುತ್ತಾನೆ. ಒಂದು ದಿನ ರಾಜು ಮಕ್ಕಳನ್ನು ಆಟ ಆಡಿಸ್ತಾ ಇದ್ದಾಗ ಅಲ್ಲಿ ಒಂದು ಮುದುಕಿಯ ನೆರಳು ಕಂಡಿತು. ಅದು ನನ್ನ ತಾಯಿಯದ್ದೇ ಎಂದು ತಿಳಿದು, ಏ ಮುದುಕಿ, ಇಲ್ಲಿ ಯಾಕೆ ಬಂದೆ, ಹೊರಟು ಹೋಗು, ನನ್ನ ಮಕ್ಕಳು ನಿನ್ನನ್ನು ನೋಡಿದ್ರೆ ಹೆದರ್ಕೋತಾರೆ, ನೀನೇ ಹೋಗ್ತೀಯಲ್ಲ, ನಾನೇ ಕುತ್ತಿಗೆ ದಬ್ಲ ಎಂದು ಕೇಳಿದಾಗ, ಕ್ಷಮಿಸಿ ಬಿಡಪ್ಪ, ನಾನೇ ಹೋಗ್ತೀನಿ ಎಂದು ಹೋಗ್ತಾನೆ. ಇದಾದ ಒಂದೆರಡು ತಿಂಗಳ ನಂತರ ರಾಜು ಕಚೇರಿ ಕೆಲಸಕ್ಕಾಗಿ ಊರಿಗೆ ಬರುತ್ತಾನೆ. ಆಗ ಅವನಿಗೆ ಹಳೇ ನೆನಪಾಗುತ್ತದೆ. ರಾಜು ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ತಾಯಿ ಇರಲಿಲ್ಲ, ಖಾಲಿ ಮನೆ ಇತ್ತು. ಖಾಲಿ ಮನೆ ಇತ್ತು. ರಾಜು ಅಕ್ಕಪಕ್ಕದ ಮನೆಯವರ ಹತ್ರ ನನ್ನ ತಾಯಿ ಎಲ್ಲಿ ಎಂದು ಕೇಳಿದಾಗ, ಇಲ್ಲಪ್ಪ ರಾಜು, ನಿನ್ನ ತಾಯಿ ಒಂದು ವಾರದ ಹಿಂದೆ ತೀರಿಕೊಂಡಿದ್ದಾರೆ, ನೀನು ಬಂದರೆ ಈ ಪತ್ರ ಕೊಡು ಎಂದು ಹೇಳಿದ್ದಾರೆ, ತಗೋ ಈ ಪತ್ರನ. ಆ ಪತ್ರದಲ್ಲಿ ಹೀಗಿತ್ತು: ಕಂದ ರಾಜು, ನಾನು ನಿನ್ನಿಂದ ಒಂದು ಸತ್ಯ ಮುಚ್ಚಿಟ್ಟಿದ್ದೆ. ನೀನು ಚಿಕ್ಕವನಿರುವಾಗ ಒಂದು ಅಪಘಾತದಲ್ಲಿ ನೀನು ನಿನ್ನ ಒಂದು ಕಣ್ಣೇ ಕಳೆದುಕೊಂಡೆ. ನಾನು ವೈದ್ಯರ ಹತ್ರ ಹೋಗಿ ನನ್ನ ಕಣ್ಣು ತೆಗೆದು ನಿನಗೆ ಹಾಕಿದೆ. ನಿನ್ನ ಕಣ್ಣಲ್ಲಿ ನಾನಿರುವಾಗ ನನಗೇನು ಚಿಂತೆ ಮಗನೇ, ಒಂದು ಸಲ, ಒಂದೇ ಒಂದ್ಸಲ ಅಮ್ಮ ಹೇಗೆ ಕರಿತೀಯಾ, ಅಷ್ಟೇ ಸಾಕು. ಅಲ್ಲಿಗೆ ಪತ್ರ ಕೊನೆಗೊಂಡಿತ್ತು. ಆಗ ರಾಜುಗೆ ತಪ್ಪಿನ ಅರಿವಾಗುತ್ತದೆ. ರಾಜು ಅಲ್ಲೇ ಕುಸಿದು ಬಿದ್ದು ಅಮ್ಮ ಅಮ್ಮ ಎಂದು ಜೋರಾಗಿ ಕೂಗುತ್ತಾನೆ. ಗೆಳೆಯರೇ, ಇದರಿಂದ ನಾವು ಏನು ತಿಳಿದುಕೊಳ್ಳಬೇಕು ಅಂದರೆ, ಪ್ರಪಂಚದಲ್ಲಿ ಒಂದು ಕೆಟ್ಟ ಮಗನಿರಬಹುದು, ಆದರೆ ಎಲ್ಲೂ ಕೆಟ್ಟ ತಾಯಿಯರಲ್ಲ. ಕಣ್ಣಿಗೆ ಕಾಣುವ ದೇವರು ಅಂದರೆ ತಾಯಿ. ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳೋಣ. ಧನ್ಯವಾದಗಳು.
ನೀನು.